ಬನ್ನಿ ಬನ್ನಿ ಸರ್, ಬನ್ನಿ.
ಅಲ್ಲಿ ಮಧ್ಯ ಮಧ್ಯ ಸೇರ್ಕೊಳ್ಳಿ ಅವ್ರು.
ಒಂದು ನಿಮಿಷ. ಮುಂದಕ್ಕೆ ಮೂರ್ನಾಲ್ಕಿದೆ. ಮೂರ್ನಾಲ್ಕು ನಾವು ರೆಪ್ರೆಸೆಂಟ್.
ಶಾಲಾಕ್
ಅಣ್ಣ ಅಣ್ಣ, ಕೈ ಹಾಂ, ನೋಡಿ ಅಣ್ಣ, ಹಾಗೇನೆ.
ಈ ಕಡೆ ಬಂದ್ಬಿಡೋದು. ಖುಷಿ ಖುಷಿ ಎಲ್ಲ ಖುಷಿ.
ಕೇಕ್ ಕಟ್ ಮಾಡ್ತಾರೆ ಬರ್ರಿ.
ಅಣ್ಣ, ನಿಂತ್ಕೊಳ್ಳಿ ಪಕ್ಕದಲ್ಲಿ.
ಓಕೆ. ಸರಿ.
ತಿನ್ನಿಸ್ತೀವಿ ಫಸ್ಟು.
ಹಿಂದೆ ಹಿಂದೆ ಬಣ್ಣ ಜರ. ಹಾಂ.
ತಿನ್ಸಿ ಅಮ್ಮ.
ತಿನ್ಸಿ ತಿನ್ಸಿ.
ಅಕ್ಕ, ಹಿಂದೆ ಬನ್ನಿ ಅಕ್ಕ, ಹಿಂದೆ ಹಿಂದೆ.
ಗೊತ್ತಾಯ್ತು ಗೊತ್ತಾಯ್ತು, ಈ ಗಾಡಿ ಬರ್ತೈತೆ, ಅಲ್ಲಿಗೆ ಕಳಿಸ್ತಾ ಇದ್ದೀನಿ, ಗಾಡಿ ಅಲ್ಲಿಗೆ ಬರ್ತದೆ.
ಓಕೆ.
ಗಾಡಿ ಬರ್ತದೆ. ಬನ್ನಿ, ನಮ್ಮ ಥಿಯೇಟರ್ ಲೀಡರ್ಸ್ ಎಲ್ಲ.
ಬನ್ನಿ ಬನ್ನಿ ಬನ್ನಿ.
ಎಲ್ಲ ಜಾಯ್ನ್ ಆಗ್ಬಿಡ್ರಿ, ಎಲ್ಲ ಎಲ್ಲ ಬಂದ್ಬಿಡ್ರಿ,
ಏನ್ ಏನ್ ನೀವು ಅವರು
ಅಣ್ಣ, ಒಂದ್ ಸ್ವಲ್ಪ ಜಾಗ ಇದೆ, ಒಂದ್ ಹಿಂದೆ ಹೋಗಿ. ಹಿಂದೆ ಹಿಂದೆ ಬೇಡ, ಹಿಂದೆ ಬೇಡ.
ಆಯ್ತಾ? ಆಯ್ತಾ?
ಧನ್ಯವಾದಗಳು ಸರ್. ಬಹುಶಃ ನಿಮಗೆ ಗೊತ್ತಿದೆ, ನಿನ್ನೆ ಮೊನ್ನೆ ನಮ್ಮ ಪಕ್ಕದ ರಾಜ್ಯದಲ್ಲಿ ಅದರಲ್ಲೂ ವೈಲಾಡ್ಗೆ ಸಂಬಂಧಪಟ್ಟಂತೆ ಬಹಳ ನಿಜಕ್ಕೂ ಮನುಕುಲನೇ ನೊಂದ್ಕೊಳ್ತಕ್ಕಂಥ ಹೀನಾಯ ದುರ್ಘಟನೆ ಸಂಭವಿಸ್ತಾ ಇದೆ. 200ಕ್ಕೂ ಹೆಚ್ಚು ಸಾವುಗಳಾಗಿದೆ. ಇಂತಹ ಒಂದು ಕಹಿ ಪರಿಸ್ಥಿತಿಯಲ್ಲೂ ಕೂಡ ಒಲ್ಲದ ಮನಸ್ಸಿಂದ ನನ್ನ ಅನ್ನದಾತರ ಪ್ರೀತಿಗೆ, ಅವರ ಒಂದು ಕೋರಿಕೆ ಮೇರೆಗೆ, ಅವರ ಒತ್ತಾಯದ ಮೇರೆಗೆ ಅದು ನಮ್ಮ ಮನೆಗೆ ಬಂದು ನಾವು ಆಚರಣೆ ಮಾಡ್ಕೊಳ್ಳೋದು ಮುಖ್ಯ ಅಲ್ಲ, ಪ್ರೀತಿಯಿಂದ ಬಂದು ಆ ಅನ್ನದಾತರ ಋಣನ ನಾನು ತೀರಿಸಲಿಕ್ಕೆ ಈ ಜನ್ಮದಲ್ಲಿ ಸಾಧ್ಯನೇ ಇಲ್ಲ. ಬಹುಶಃ ಇವತ್ತು ಅನ್ನದಾತರು ತೋರಿಸ್ತಿರೋಂಥ ಪ್ರೀತಿಗೆ ಸದಾಕಾಲ ನಾನು ಋಣಿಯಾಗಿರ್ತೀನಿ ಅಂತ ಹೇಳ್ತಾ, ನನ್ನ ಜೀವನವನ್ನೇ ಈ ಮಣ್ಣಿಗಾಗಿ, ಈ ಮಣ್ಣಿನ ಮಕ್ಕಳಿಗಾಗಿ ಮುಡುಪಾಗಿಟ್ಟಿದ್ದೀನಿ ಅಂತೇಳಿ ವಿಶೇಷವಾಗಿ ಇವತ್ತು ನಾನು ಹುಟ್ಟಿದಿನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗೆ ಈ ಸಂದರ್ಭದಲ್ಲಿ ಕೇರಳದಲ್ಲಾಗಿರ್ತಕ್ಕಂಥ ಒಂದು ದುರ್ಘಟನೆಗೆ ಆದಷ್ಟು ಬೇಗ ಭಗವಂತ ಒಂದು ಒಳ್ಳೆಯದನ್ನು ಮಾಡಿ ನೊಂದಂಥ ಜೀವಕ್ಕೆ ಒಂದು ಹೊಸ ಬೆಳಕನ್ನು ಕೊಡಲಿ ಅಂತೇಳಿ ನಾನು ವಿಶೇಷವಾಗಿ ಹಾರೈಸ್ತೇನೆ. ಇವತ್ತು ಬೆಳಗ್ಗೆಯಿಂದನೂ ಕೂಡ ವಿವಿಧ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನನ್ನ ರೈತ ಕಲ್ಯಾಣ ಕುಟುಂಬ ಹಾಗೂ ರೈತ ಬಾಂಧವರು ಕೂಡ ಸಾಕಷ್ಟು ಅನಾಥಾಶ್ರಮದಲ್ಲಿ, ಹಾಗೆ ಮಕ್ಕಳ ಜೊತೆ, ಹಾಗೆ ದೇವಾಲಯಗಳಲ್ಲಿ, ಜೊತೆಗೆ ಹೊರತುಪಡಿಸಿ ನಮ್ಮ ವನಸಿರಿ ನಾಡಿನಲ್ಲಿ ಸರಗೂರು, HD ಕೋಟೆ, ಮತ್ತು ಹಾಗೆ ನಂಜನಗೂಡು ತಾಲೂಕು, ಹುಣಸೂರು, ಪಿರಿಯಾಪಟ್ಟಣ, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಎಲ್ಲ ಕಡೆಯಿಂದನೂ ವಿಶೇಷವಾಗಿ ಆ ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ. ಇದು ಯಾವ ಜನ್ಮದ ಪುಣ್ಯದ ಫಲನೋ ಏನೋ ನನಗೆ ಗೊತ್ತಾಗ್ತಾ ಇಲ್ಲ. ಬಹುಶಃ ನಾನೇನು ಕೊಟ್ಟಿಲ್ಲ, ಏನೂ ಮಾಡಿಲ್ಲ, ಆದರೂ ಅವ್ರು ತೋರಿಸ್ತಾರ ಪ್ರೀತಿಗೆ ಸದಾಕಾಲ ಚಿರಋಣಿಯಾಗಿರ್ತೀನಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತಾ, ಮತ್ತೊಮ್ಮೆ ಈ ಸಮಾಜದಲ್ಲಿ ಅತ್ಯಂತ ಶೋಚನೀಯ ಬದುಕನ್ನು ನಡೆಸ್ತಿರ್ತಕ್ಕಂಥ ಒಂದೇ ಒಂದು ಸಮುದಾಯ ಅಂತಿದ್ದರೆ ಅದು ನನ್ನ ರೈತ ಸಮುದಾಯ. ಆ ರೈತ ಸಮುದಾಯಕ್ಕೆ ತಾಯಿ ಚಾಮುಂಡೇಶ್ವರಿ ಒಂದು ಹೊಸ ಬದುಕನ್ನು ಕೊಡಲಿ, ಒಂದು ಒಳ್ಳೆಯದನ್ನು ಮಾಡಲಿ ಅಂತಲೂ ಕೂಡ ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ.
Nandini, BharathNewstv, Mysore.